Hi friends, welcome back to Mani Shreyas Vlogs Kannada. ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಕೊಡೋದಕ್ಕೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಅಪ್ಡೇಟ್ ಏನು ಅಂದರೆ, ಇದು ಲೈವ್ ಅಪ್ಡೇಟ್ ಆಗಿದೆ. ನಾವು ಇವಾಗ ಎಲಿಮಿನೇಟೆಡ್ ತಂಡ ಮತ್ತು ಸೇವ್ ಆಗಿರೋ ತಂಡ ಎಂದು ಎರಡೂ ನೋಡಿದ್ದೇವೆ. ಬಿಗ್ ಬಾಸ್ ಎರಡು ತಂಡಗಳ ವಿಂಗಡಣೆಯನ್ನು ಮಾಡಿದ ಮೇಲೆ ಕೆಲವೊಬ್ಬರನ್ನು ಸೇವ್ ಮಾಡ್ಕೋಬಹುದು, ಕೆಲವೊಬ್ಬರನ್ನು ನಾಮಿನೇಟ್ ಕೂಡ ಮಾಡಬಹುದು. ಬಿಗ್ ಬಾಸ್ ಇವಾಗ 3 ಟಾಸ್ಕ್ಗಳನ್ನು ಎಲಿಮಿನೇಟೆಡ್ ತಂಡ ಮತ್ತು ಸೇವ್ ಆಗಿರೋ ತಂಡಕ್ಕೆ ಕೊಟ್ಟಿದೆ. ಅದರಲ್ಲಿ ಈಗಾಗಲೇ 2 ಟಾಸ್ಕ್ ಮುಕ್ತಾಯವಾಗಿದ್ದು, ಈಗ ನಡೆಯುವುದು ಮೂರನೇ ಟಾಸ್ಕ್ ಆಗಿರುತ್ತೆ. ಈಗಾಗಲೇ ಬಿಗ್ ಬಾಸ್ ಆರಂಭಿಸಿದ 2 ಟಾಸ್ಕ್ಗಳಾದ ಮಡಿಕೆ ಹೊಡೆಯುವುದು ಮತ್ತು ಬ್ರಿಕ್ಸ್ ಜೋಡಿಸುವುದರಲ್ಲಿ ಎಲಿಮಿನೇಟೆಡ್ ತಂಡ ಜಯಶಾಲಿಯಾಗಿದೆ. ಇದಷ್ಟೇ ಅಲ್ಲದೆ ನಾಮಿನೇಟ್ ತಂಡದಲ್ಲಿ ಇಬ್ಬರು ವ್ಯಕ್ತಿಗಳು ಸೇವ್ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಸೇವ್ ಆಗಿರೋ ತಂಡದಿಂದ ಇಬ್ಬರು ವ್ಯಕ್ತಿಗಳನ್ನು ನಾಮಿನೇಟ್ ಸಹ ಮಾಡಿದ್ದಾರೆ. ಇವಾಗ ಫೈನಲ್ ಅಂತ ಅಂದರೆ ಕೊನೆಯ ಮೂರನೇ ಟಾಸ್ಕ್ ಆಗಿದ್ದು, ಈ ಒಂದು ಟಾಸ್ಕ್ ಯಾವುದು ಅಂದರೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಕೆಲವೊಂದು ಕಬ್ಬಿಣದ ರಾಡ್ಗಳನ್ನು ಜೋಡಿಸಿರುತ್ತಾರೆ. ಜೋಡಿಸಿರುವ ಕಬ್ಬಿಣದ ರಾಡ್ಗಳಲ್ಲಿ ಒಂದು ಉದ್ದವಾದ ಪಟ್ಟಿ ಇದ್ದು, ಆ ಪಟ್ಟಿಯಲ್ಲಿ ಒಂದು ವೀಲ್ ಅಥವಾ ಚಕ್ರವನ್ನು ಇಟ್ಟಿರ್ತಾರೆ. ಆ ಪಟ್ಟಿಯಿಂದ ಆ ವೀಲ್ಗಳನ್ನು ಬೇರ್ಪಡಿಸಿ ತಗೊಂಡು ಬರಬೇಕಾಗಿರುತ್ತೆ. ಇದು ಅಷ್ಟು ಸುಲಭದ ಮಾತಲ್ಲ, ಯಾಕಂದರೆ ಈಸಿಯಾಗಿ ಆ ಕಬ್ಬಿಣದ ರಾಡ್ಗಳನ್ನು ಪಟ್ಟಿಯಿಂದ ವೀಲ್ಗಳನ್ನು ತೆಗೆದುಕೊಂಡು ಬರಲು ಸಾಧ್ಯವಾಗುವುದಿಲ್ಲ. ಆದರೆ ಟಾಸ್ಕ್ ಆಗಿರುವ ಕಾರಣ ಈ ಗೇಮ್ನಲ್ಲಿ ಇವರು ವೀಲ್ನ ತರಲೇಬೇಕು. ಯಾವ ತಂಡ ವೀಲ್ನ ಕಬ್ಬಿಣದ ಪಟ್ಟಿಯಿಂದ ತರುತ್ತದೋ ಆ ತಂಡ ಟಾಸ್ಕ್ನ ವಿನ್ ಆಗುತ್ತೆ. ಇವಾಗ ಸೇವ್ ತಂಡ ಹಾಗೂ ನಾಮಿನೇಟೆಡ್ ತಂಡದಿಂದ ತಲಾ ಒಬ್ಬೊಬ್ಬರು ಬರುತ್ತಾರೆ. ಸೇವ್ ತಂಡದಿಂದ ಧನುಷ್ ಮತ್ತು ನಾಮಿನೇಟ್ ತಂಡದಿಂದ ರಘು ಅವರು ಹೋಗ್ತಾರೆ. ಈ ಇಬ್ಬರು ಒಂದೇ ಸ್ಪರ್ಧೆಯಲ್ಲಿ ಸೇವ್ ತಂಡದಿಂದ ಧನು ಅವರು ಮೊದಲು ವಿನ್ ಆಗ್ತಾರೆ. ಬೇಗ ತಂದು ವೀಲನ್ನು ಇಡ್ತಾರೆ, ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೆ. ನಂತರ ಹುಡುಗಿಯರ ಸರದಿಯಾಗಿರುತ್ತೆ. ನಾಮಿನೇಟೆಡ್ ತಂಡದಿಂದ ಇಬ್ಬರು ಹುಡುಗಿಯರು ಮತ್ತು ಸೇವ್ ತಂಡದಿಂದ ಇಬ್ಬರು ಹುಡುಗಿಯರು ಹೋಗಬೇಕಾಗುತ್ತೆ. ನಾಮಿನೇಟ್ ಆಗಿರುವ ತಂಡದಲ್ಲಿ 4ರಿಂದ 5 ಜನ ಹೆಣ್ಮಕ್ಳಿರುತ್ತಾರೆ. ಆದರೆ ಸೇವ್ ತಂಡದಲ್ಲಿ ಕೇವಲ ಸ್ಪಂದನ ಹಾಗೆ ಕಾವ್ಯ ಇಬ್ಬರೇ ಇರೋದ್ರಿಂದ ಅವರಿಬ್ಬರೇ ಈ ಒಂದು ಟಾಸ್ಕ್ ಮಾಡಲು ಮುಂದಾಗುತ್ತಾರೆ. ಹಾಗೆ ನಾಮಿನೇಟೆಡ್ ತಂಡದಿಂದ ಅಶ್ವಿನಿ ಮತ್ತು ಜಾನ್ವಿಯವರು, ಸೇವ್ ತಂಡದಿಂದ ಸ್ಪಂದನ ಹಾಗೂ ಕಾವ್ಯ ಅವರು ಹೋಗಿದ್ದಾರೆ. ಇವರಿಬ್ಬರು ಸಹ ತುಂಬ ಚೆನ್ನಾಗಿಯೇ ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ದಾರೆ.
ಕಾವ್ಯ ಮತ್ತು ಸ್ಪಂದನ ಟಾಸ್ಕನ್ನು ಚೆನ್ನಾಗಿ ಅರ್ಥೈಸಿ ಆಟವಾಡದ್ದರಿಂದ ಅವರು ಈ ಟಾಸ್ಕನ್ನು ವಿನ್ ಆಗ್ತಾರೆ. ಆದರೆ ನಾಮಿನೇಟೆಡ್ ತಂಡ ಸ್ವಲ್ಪ ಕನ್ಫ್ಯೂಸ್ ಆಗಿ ಟಾಸ್ಕನ್ನು ಕಂಪ್ಲೀಟ್ ಮಾಡುವುದರಲ್ಲಿ ವಿಫಲವಾಗಿ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಹಾಗೆ ಸೇವ್ ಆಗಿರುವ ತಂಡ ಈ ಟಾಸ್ಕ್ನಲ್ಲಿ ಫೈನಲ್ ಆಗಿ ಗೆಲುವನ್ನು ಸಾಧಿಸಿದೆ. ಇದೊಂದು ಸೇವ್ ಆಗಿರುವ ತಂಡಕ್ಕೆ ಯಾವುದೇ ರೀತಿಯಾದಂತಹ ಅಡ್ವಾಂಟೇಜ್ ಇಲ್ಲ. ಬಿಗ್ ಬಾಸ್ ಆದ ನಂತರ ಅಡ್ವಾಂಟೇಜ್ ಕೊಡ್ತಾರೆ, ಆದರೆ ಸೇವ್ ಆಗಿರೋ ತಂಡಕ್ಕೆ ಯಾವುದೇ ಅಡ್ವಾಂಟೇಜ್ ಸಿಗಲಿಲ್ಲ. ಆದರೆ ಸೇವ್ ಆಗಿರೋ ತಂಡದಿಂದ ಒಬ್ಬರನ್ನು ನಾಮಿನೇಟ್ ಮಾಡುವಂತೆ ಬಿಗ್ ಬಾಸ್ ಸೂಚಿಸುತ್ತಾರೆ. ಈಗಾಗಲೇ ಸೇವ್ ಆಗಿರುವ ಸುಧಿಯವರನ್ನು ನಾಮಿನೇಟ್ ಮಾಡಲಾಗಿದೆ. ನಂತರ ಸೇವ್ ತಂಡದಿಂದ ಸುಧಿಯವರು ನಾಮಿನೇಟ್ ತಂಡಕ್ಕೆ ಹೋಗುತ್ತಾರೆ. ಇವಾಗ ಸೇವ್ ಆಗಿರುವ ತಂಡ ಜಯಶಾಲಿಯಾಗಿದೆ ಅಂತಲೇ ಹೇಳಬಹುದು. ಈಗ ಸೇವ್ ಆಗಿರೋ ತಂಡಕ್ಕೆ 6 ಸ್ಪರ್ಧಿಗಳಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ನೀಡಲಾಗುತ್ತದೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಅದು ಯಾವ ರೀತಿ ಟಾಸ್ಕ್ ಅಂತ ನಾವು ತಿಳ್ಕೋಬಹುದು. ಸೇವ್ ಆಗಿರೋ 6 ಸ್ಪರ್ಧಿಗಳಲ್ಲಿ ಗಿಲ್ಲಿ, ಸ್ಪಂದನ, ಕಾವ್ಯ, ಧನು, ಅಭಿಷೇಕ್ ಹಾಗೂ ಸೂರಜ್ ಅವರು ಈ ಟಾಸ್ಕ್ನ ವಿನ್ನರ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಲು ಸಿದ್ಧರಾಗಿದ್ದಾರೆ ಅಂತಲೇ ನಾವು ಹೇಳಬಹುದು. ನೋಡೋಣ ಈ ವಾರದ ಕ್ಯಾಪ್ಟನ್ಸಿ ಓಟದಲ್ಲಿ ಯಾರು ಟಾಸ್ಕ್ ಗೆದ್ದು ಜಯಭೇರಿ ಬಾರಿಸುತ್ತಾರೆ ಎಂದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.